Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಜಮಾ ಆಗಿದೆಯಾ ಅಂತ ಹಲವಾರು ಫಲಾನುಭವಿಗಳು ಇಲ್ಲಿ ಮೆಸೇಜನ್ನು ಮಾಡ್ತಾ ಇದ್ದೀರಾ. ಸೊ ನಮ್ಮ ಖಾತೆಗೆ ಇನ್ನೂ ಬಂದಿಲ್ಲ, ನಮ್ಮ ಖಾತೆಗೆ ಇನ್ನೂ ಬಂದಿಲ್ಲ ಅಂತ ಕೇಳ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಡ್ತೀನಿ. ಜೊತೆಗೆ ಸರ್ಕಾರದ ಕಡೆಯಿಂದ ಅದ್ರ ಬಗ್ಗೆ ಏನು ಮಾಹಿತಿ ಬಂದಿದೆ ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. Then next ಕೆಲವೊಂದು ಫಲಾನುಭವಿಗಳು ಮೆಸೇಜನ್ನು ಹಾಕ್ತಾ ಇದ್ದೀರಾ, ಹದಿನೆಂಟನೇ ಕಂತಿನ ಹಣ ನಮ್ಮ ಖಾತೆಗೆ ಇನ್ನೂ ಕೂಡ ಬಂದಿಲ್ಲ ಅಂತ ಕೆಲವೊಬ್ಬರು ಮೆಸೇಜನ್ನು ಹಾಕ್ತಾ ಇದ್ದೀರಾ. ಇಲ್ಲಿ ಸರ್ಕಾರದ ಕಡೆಯಿಂದ ಬರ್ತಿರೋ ಮಾಹಿತಿ ಪ್ರಕಾರ ಹಣ ಬಿಡುಗಡೆ ಆಗಿದೆ ನೈಂಟಿ ನೈನ್ ಪರ್ಸೆಂಟ್ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನು ಒಂದು ಪರ್ಸೆಂಟು ಫಲಾನುಭವಿಗಳಿಗೆ ಜಮಾ ಆಗಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿಯನ್ನು ಕೊಡ್ತೀನಿ, ಏನು ಎತ್ತ ಅಂತ. ಸೊ ವಿಡಿಯೋ ತುಂಬಾ ಇಂಪಾರ್ಟೆಂಟು, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟನೇ ಕಂತಿನ ಹಣ ತಿಳಿಸೋದಾದರೆ ಇವಾಗ ಕೆಲವೊಂದು ಫಲಾನುಭವಿಗಳು ಹೇಳ್ತಾ ಇದ್ದೀರಾ ನಮ್ಮ ಖಾತೆಗೆ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ ಅಂತ. ಬಟ್ ಸರ್ಕಾರ ಹೇಳ್ತಿರೋ ಪ್ರಕಾರ ನೈಂಟಿ ನೈನ್ ಪರ್ಸೆಂಟ್ ನಾವು ಹಣವನ್ನು ಬಿಡುಗಡೆ ಮಾಡಿದ್ದೀವಿ, ಇನ್ನು ಕೇವಲ ಒನ್ ಆರ್ ಟೂ ಪರ್ಸೆಂಟ್ ಫಲಾನುಭವಿಗಳ ಖಾತೆಗೆ ಇಲ್ಲಿ ಜಮಾ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಫಲಾನುಭವಿಗಳು ಎಷ್ಟೊಂದು ಜನ ಹೇಳ್ತಿರೋದೇ ಹದಿನೆಂಟನೇ ಕಂತಿನ ಹಣ ಬಂದಿಲ್ಲ, ಹತ್ತೊಂಬತ್ತನ್ನ ವಿಚಾರಿಸೋದಕ್ಕಿಂತ ಮುಂಚೆ ಹದಿನೆಂಟನೇ ಕಂತಿನ ಬಗ್ಗೆನೇ ಕೇಳ್ತಾರೆ. ಸೊ ಹಾಗಾಗಿ ಇವಾಗ ತ್ರೀ ಡೇಸ್ ಬ್ಯಾಕಿಂದನೂ ಕೂಡ ಇವಾಗ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಮಾಡಿದೀವಿ ಅಂತ ಸರ್ಕಾರದ ಕಡೆಯಿಂದ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಏನಂತ ಅಂದರೆ ಸರ್ಕಾರ ಒಂದ್ಸಲ ನಿಜ ಹೇಳಿದ್ರೆ ಒಂದ್ಸಲ ಸುಳ್ಳು ಹೇಳ್ತಾರೆ ಅಂದರೆ ಎಷ್ಟು ಸುಳ್ಳು ಹೇಳ್ತಾರೆ ಅಂತ ಅಂದರೆ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಬಿಡುಗಡೆ ಆಗಿದೆ ಅಂತ ಅಂದರೆ ಎಲ್ಲಿಂದ ಎಲ್ಲಿಗೆ. ಇಲ್ಲಿ ಫಲಾನುಭವಿಗಳು ನೋಡಿದ್ರೆ ನಾವು ಮೆಸೇಜ್ ಮಾಡಿದ ತಕ್ಷಣ ನಮ್ಗೆ ಬಂದೇ ಇಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಲಾಸ್ಟ್ ವೀಕ್ ಆ ರೀತಿ ಹೇಳಿದ್ರು. Then next ಈ ವೀಕಲ್ಲಿ ಏನು ಮಾಡಿದ್ದಾರೆ ಅಂತ ಅಂದರೆ ಸ್ಟೇಟಸ್ ಚೆಕ್ ಮಾಡಿದಾಗ G S T tax payers ಅಂತ ಏನು ಬರೋದಲ್ವಾ, ಸೊ ಅದನ್ನು ನಾವು ವೆರಿಫೈ ಮಾಡಿಬಿಟ್ಟು ಅವರು ಪೇ ಮಾಡ್ತಿಲ್ಲ ಅಂತ ಅಂದರೂ ಕೂಡ ಅವ್ರ ಖಾತೆಗಳಲ್ಲಿ ಆ ಥರ ತೋರಿಸ್ತಾ ಇದೆ ಸ್ಟೇಟಸಲ್ಲಿ. ಸೊ ಅದನ್ನು ಸರಿ ಮಾಡ್ತೀವಿ. Then ಹದಿನೆಂಟನೇ ಕಂತಿನ ಹಣ ಕೆಲವೊಬ್ಬರಿಗೆ ಇನ್ನೂ ಕೂಡ ಜಮಾ ಆಗಿಲ್ಲ ಅಂತ ಫಲಾನುಭವಿಗಳಿಗೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ತ್ರೀ ಡೇಸಿಂದ ಇಲ್ಲಿ ತ್ರೀ ಡೇಸ್ ಅಥವಾ ಟೂ ಡೇಸಿಂದ ಇಲ್ಲಿ ಹದಿನೆಂಟನೇ ಕಂತಿನ ಹಣವನ್ನು ಮತ್ತೆ ಜಮಾ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಸೊ ಆ ಎಲ್ಲನೂ ಕೂಡ ಕ್ಲಿಯರ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇನ್ನೂ ಯಾರೆಲ್ಲ ಬಂದಿಲ್ಲ ಅಂತ ಮೆಸೇಜನ್ನು ಮಾಡ್ತಿದ್ರಿ ಅಲ್ವಾ, ಸೊ ಅಂಥವ್ರು ಮಿಸ್ ಮಾಡದೆ ನಿಮ್ಮ ಖಾತೆನ ಚೆಕ್ ಮಾಡ್ಕೊಳ್ಳಿ. ಸೊ ನಿನ್ನೆ ಮೊನ್ನೆಯಿಂದನೂ ಕೂಡ ಕೆಲವೊಂದು ಫಲಾನುಭವಿಗಳು ಮೆಸೇಜ್ ಆಗ್ತಿದ್ದಾರೆ, ಬಂದಿಲ್ಲ ಅಂತ ಹೇಳ್ತಿದ್ದವರು ಅದಾದಮೇಲೆ ನಮ್ಗೆ ಬಂತು thank you ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಚೆಕ್ ಮಾಡ್ಕೊಳ್ಳಿ. Then next ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಬರೋದಾದರೆ ಸೆಕೆಂಡ್ ವೀಕಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಬಟ್ ಇವಾಗ ಕೊಡ್ತಿರೋ ಮಾಹಿತಿ ಪ್ರಕಾರ ಥರ್ಡ್ ವೀಕಲ್ಲಿ ನಾವು ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ನಿಮಿಷಕ್ಕೆ ಎಷ್ಟು ಜನರಿಗೆ ಖುಷಿ ಪಡಿಸ್ತಾರೋ ಅಷ್ಟೇ ಬೇಜಾರು ಕೂಡ ಮಾಡ್ತಾರೆ ಇಲ್ಲಿ ಸರ್ಕಾರದವರು. ಯಾಕೆ ಅಂತ ಅಂದರೆ ಇವಾಗ ಆಲ್ರೆಡಿ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹಣ ಬಿಡುಗಡೆ ಆಗಿದೆ. ಬಟ್ ಇವ್ರು ಬಿಡುಗಡೆ ಮಾಡೋದಕ್ಕೆ ಏನಂತ ಅಂದರೆ ಈಗ ಹದಿನೆಂಟನೇ ಕಂತಿನ ಹಣ ಬಿಡುಗಡೆಯಲ್ಲಿ ಸ್ವಲ್ಪ ಬ್ಯುಸಿ ಇದ್ದಾರೆ ಅಂತ ಅನಿಸುತ್ತೆ.
ಸೊ ಹಾಗಾಗಿ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಮಾಡೋದು ಡಿಲೇ ಮಾಡ್ತಿದ್ದಾರೆ. ಸೊ ಒಟ್ನಲ್ಲಿ ನೀವು ಏನು ತಿಳ್ಕೊಬೇಕು ಫಲಾನುಭವಿಗಳು ಅಂತ ಅಂದರೆ, ಈ ತಿಂಗಳು ಕೊನೆ ಒಳಗಡೆ ನಮಗೆ ಹಣವನ್ನು ಬಿಡುಗಡೆ ಮಾಡ್ತಾರೆ ಅಂತ ನೆಚ್ಕೊಳ್ಳಿ. ಯಾಕೆ ಅಂತ ಅಂದರೆ ಅಲ್ಲಿ ಸೆಕೆಂಡ್ ವೀಕ್ ಆಗಿ ಇವಾಗ ಥರ್ಡ್ ವೀಕ್ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಏನು ಮಾಡೋದಕ್ಕೆ ಆಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಆ ಹಣ ಬಿಡುಗಡೆ ಮಾಡ್ತೀವಿ ಅಂತ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ. ಸೊ ಅಷ್ಟರಲ್ಲಿ ತೃಪ್ತಿ ಪಡ್ಕೊಂಡು ಈ ತಿಂಗಳು ಕೊನೆ ಒಳಗಡೆ ಹಣ ಬಿಡುಗಡೆ ಮಾಡ್ತಾರೆ ಅಂತ ಅಂದ್ಕೊಳ್ಳೋಣ. ಇವಾಗ ಥರ್ಡ್ ವೀಕ್ ಅಂತವರು ನೆಕ್ಸ್ಟ್ ಫೋರ್ತ್ ವೀಕ್ ಅಂತ ಹೇಳೋದ್ರ ಏನು ಆಶ್ಚರ್ಯ ಇರೋದಿಲ್ಲ. ಸೊ ಅಷ್ಟರೊಳಗೆ ಬಿಡುಗಡೆ ಮಾಡ್ತಾರೆ ಅನ್ನಲ್ಲ ಅಂತ ಅಂದ್ಕೊಂಡಿದ್ದೀವಿ. ಸೊ ವೆಯ್ಟ್ ಮಾಡಿ ನೋಡೋಣ. ಇನ್ನು ಒಂದು ಗುಡ್ ನ್ಯೂಸ್ ಏನಂತ ಅಂದರೆ, ಇವಾಗ ಎಲ್ರಿಗೂ ಕೂಡ ಹಣ ಬಂದಿರೋರು ಅಂತ ಅಂದರೆ, ಈಗ ಹದಿನೆಂಟನೇ ಕಂತಿನವ್ರಿಗೂ ಕೂಡ ಹಣವನ್ನು ರಿಸೀವ್ ಮಾಡ್ಕೊಂಡಿರೋರು ಏನಿದ್ದಾರೆ ಫಲಾನುಭವಿಗಳು, ಕೆಲವೊಬ್ರು ಸೇವಿಂಗ್ಸನ್ನು ಮಾಡಿಕೊಂಡು ಒಂದು ಅವ್ರಿಗೇನು ಬೇಕು ಬೆನಿಫಿಟ್ ಏನು ತಗೊಂಡ್ರೆ ಏನಾಗುತ್ತೆ, ಅಥವಾ ಅಂಗಡಿ ಆಗಿರ್ಬೋದು, ಸೊ ಬೈಕ್ ತಗೊಳ್ಳೋದಾಗಿರ್ಬೋದು, ಈ ರೀತಿ ಕೆಲವೊಬ್ರು ಮಾಡಿದ್ದಾರೆ. ಇದ್ರ ಜೊತೆಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಬ್ಬರು ಅತ್ತೆ ಸೊಸೆ ಸೇರಿಕೊಂಡು ಬೋರ್ವೆಲನ್ನು ಕೊಡಿಸಿದ್ದಾರೆ. ಸೊ ಇದೊಂದು ಖುಷಿ ಪಡುವಂತಹ ಮಾಹಿತಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಒಂದು ಗೃಹಲಕ್ಷ್ಮಿ ಹಣಕ್ಕೆ ಸ್ವಲ್ಪ ಅಮೌಂಟನ್ನು ಅವರು ಕೂಡ ಸೇರಿಸ್ಕೊಂಡು ಬೋರ್ವೆಲನ್ನು ಕೊಡಿಸಿದ್ದಾರೆ. ಇವ್ರು ಕೊಡುವಂತಹ ಗೃಹಲಕ್ಷ್ಮಿ ಹಣದಲ್ಲೇ ಬೋರ್ವೆಲ್ ಆಗ್ಬಿಡುತ್ತೆ ಅಂತ ಕೆಲವೊಬ್ರಿಗೆ ಅನ್ನಿಸ್ಬೋದು. ಇಲ್ಲ, ಅದನ್ನು ಸೇವಿಂಗ್ಸ್ ಮಾಡಿಕೊಂಡು ಅದಕ್ಕೆ ಇನ್ನೂ ಸ್ವಲ್ಪ ಹಣವನ್ನು ಕೂಡಿಟ್ಟು ಬೋರ್ವೆಲನ್ನು ಕೊಡಿಸಿದ್ದಾರೆ. ಸ್ವಲ್ಪ ಖುಷಿ ಪಡುವಂತಹ ಮಾಹಿತಿ ಅಂತ ಹೇಳಿದ್ರೆ ಏನು ತಪ್ಪಾಗೋದಿಲ್ಲ ಅಲ್ವಾ? ಸೊ ಬೆನಿಫಿಟ್ ಪಡ್ಕೊಂಡಿದ್ದಾರೆ ಅಂತ ಅಂದರೆ ನಮಗೂ ಕೂಡ ಖುಷಿನೇ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.